ಹಳಿಯಾಳ ತಾಲೂಕಿನ ಭಾಗವತಿ ಅರಣ್ಯ ವ್ಯಾಪ್ತಿಯಲ್ಲಿರುವ ಭೀಮನಹಳ್ಳಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ನೆಡುತೋಪು ಕಾಮಗಾರಿ ಕೈಗೊಂಡ ಅರಣ್ಯ ಇಲಾಖೆಯ ಓರ್ವ ಮಹಿಳಾ ಅಧಿಕಾರಿ ಮೇಲೆ ಗ್ರಾಮಸ್ಥರು ಹಲ್ಲೆ ನಡೆಸಿರುವ ಘಟನೆ ಬುಧವಾರ ಜರುಗಿದೆ. ಹಲವು ವರ್ಷಗಳಿಂದ ಗ್ರಾಮದ ರೈತರು ಅರಣ್ಯವನ್ನ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಜಮೀನನ್ನಾಗಿ ಪರಿವರ್ತಿಸಿ ಬಿತ್ತನೆ ಕಾರ್ಯವನ್ನ ಕೈಗೊಳ್ತಿದ್ರು. ಆದರೆ ಅರಣ್ಯ ಇಲಾಖೆಯವರು ಅರಣ್ಯ ಒತ್ತುವರಿಯನ್ನ ತಡೆಯುವ ಉದ್ದೇಶದಿಂದ ರೈತರಿಂದ ಭೂಮಿಯನ್ನ ಪಡೆದು ಸಸಿಗಳನ್ನ ನೆಡುವ ಕಾರ್ಯ ಕೈಗೊಂಡಿದ್ರು. ಭೀಮನಹಳ್ಳಿ ಗ್ರಾಮದ ರೈತರು ಸಸಿ ನೆಡುವ ಕಾರ್ಯಕ್ರಮವನ್ನ ಖಂಡಿಸಿ, ಇದು ನಮ್ಮ ಜಮೀನು, ನೀವು ಸಸಿಗಳನ್ನ ನೆಡುವಂತಿಲ್ಲ ಎಂದು ತಕರಾರು ತೆಗೆದಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದು ಗ್ರಾಮದ ಕೆಲವರು ಉಪವಲಯ ಅರಣ್ಯಾಧಿಕಾರಿಯಾದ ಸ್ನೇಹ ತಳವಾರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಘಟನೆಯ ಕುರಿತು ನಮ್ಮ ಇಲಾಖೆಯಲ್ಲಿ ಪ್ರಕರಣ ದಾಖಲಾಗಿದೆ ಹಾಗೂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುತ್ತೇವೆ ಮತ್ತು ತಹಶೀಲ್ದಾರ್ ಅವರ ಬಳಿಯೂ ಸಹ ದೂರು ಸಲ್ಲಿಸುತ್ತೇವೆ ಎಂದು ಡಿಎಫ್ಒ ಜಿಆರ್ ಅಜ್ಜಯ್ಯ ಮಾಹಿತಿ ನೀಡಿದ್ದಾರೆ.